ಸರ್, ಈಗ ಇಲ್ಲಿ ನಿಮ್ಮ ಸ್ಥಾನಕ್ಕೆ ಬಂದವ್ರಿಗೆ ತುಂಬ ಒಳ್ಳೇದಾಗಿರೋರು ಕೆಲವರು ಮಾತಾಡ್ತಾವ್ರೆ. ಸೊ ನೀವು ಇವರೊಬ್ಬರು ನಿಮ್ಮ ಒಂದು ದೇವಸ್ಥಾನಕ್ಕೆ ಬಂದು ತುಂಬ ಒಳ್ಳೇದಾಗಿದೆ ಅವ್ರಿಗೆ. ಸೊ ಅವರು ಮಾತಾಡೋಕ್ಕೆ ರೆಡಿ ಇದ್ದಾರೆ. ಫಸ್ಟ್ ಇವ್ರ ಬಗ್ಗೆ ಚಿಕ್ಕದಾಗಿ ನೀವು ಏನು ತೊಂದರೆ ಇತ್ತು ಅವ್ರು ತಿಳಿಸಿ, ಆಮೇಲೆ ಅವ್ರು ಮಾತಾಡಲಿ.
ಮೊದಲಿಗೆ ಎಲ್ಲ Swadesh Media ದ ವೀಕ್ಷಕ ಮಿತ್ರರಿಗೂ ನಮಸ್ಕಾರ. ಅರವಿಂದ್ ಸರ್, ಈಗ ಇವ್ರ ಹೆಸರು ಲಲಿತಮ್ಮ ಅಂತೇಳಿ. ಇವರು ಬೆಂಗಳೂರಿನಲ್ಲಿ ಯಾವುದೋ ಒಂದು ಇದರಲ್ಲಿ ಕೆಲಸ ಮಾಡ್ಕೊಂಡಿದ್ರು. ಇವ್ರಿಗೆ ಪರ್ಸ್ನಲಿ ಸಂಸಾರ ವಿಚಾರದಲ್ಲಿ ಸ್ವಲ್ಪ ತೊಂದರೆ ಇತ್ತು, ಹಣಕಾಸಿನ ವಿಚಾರದಲ್ಲಿ ತೊಂದರೆ ಇತ್ತು. ಆ ವಿಚಾರವಾಗಿ ಫಸ್ಟು ಅವರು ನಮ್ಮ ಹಳೆ ದೇವಸ್ಥಾನದಲ್ಲಿದ್ದಂಥ ಸಮಯದಲ್ಲೇ ಬಂದಿದ್ದರು. ಆವತ್ತಿನ ದಿನ ಅವ್ರಿಗೆ ನಾನು ಕೆಲಸ ಮಾಡಿಕೊಟ್ಟಂಥ ಸಮಯದಲ್ಲಿ ಒಂದು ಇಪ್ಪತ್ತೆಂಟು ದಿನ, ಇಪ್ಪತ್ತೆಂಟು ದಿನದಿಂದ ಮೂವತ್ತು ದಿನದಲ್ಲೇ ಅವ್ರಿಗೆ ಅದ್ರ ಕೆಲಸದ ರಿಸಲ್ಟ್ ಬಂತು. ಅವ್ರಿಗೆ ನಾನು ಮಾಡಿಕೊಟ್ಟಂಥ ಕೆಲಸ ಆಯಿತು, ಆ ತಾಯಿ ಹತ್ರ ಬೇಡ್ಕೊಂಡಂಥ ಕೆಲಸ ಆಯಿತು. ಆ ನಂತರ ಅವತ್ತಿಂದ ಇಲ್ಲಿವರೆಗೂ ಅವ್ರು ಕಂಟಿನ್ಯೂ ನಮ್ಮ ದೇವಿಗೆ ನಡ್ಕೊತಾ ಇದ್ದಾರೆ. ಅದಾದ ನಂತರ ಕೂಡ ಅವ್ರು ಏನು ಇಲ್ಲಿ ಬಂದು ಸಂಕಲ್ಪ ಮಾಡಿ ಹೋಗ್ತಾ ಇದ್ದಾರೆ, ಏನು ಕೇಳ್ತಾ ಇದ್ದಾರೆ, ಎಲ್ಲ ಕೆಲಸಗಳನ್ನೂ ಕೂಡ ತಾಯಿ ಮಾಡಿಕೊಡ್ತಾ ಇದ್ದಾಳೆ. ಅದನ್ನು ಆ ಅನುಭವನ ಅವರೇ ಹಂಚ್ಕೊತಾರೆ ನಿಮ್ಮ ಜೊತೆ.
ಹೇಳಿ ಮೇಡಮ್, ಏನೆಲ್ಲ ಒಳ್ಳೇದಾಗೈತೆ?
ನಮಸ್ತೆ ಸರ್. ರಕ್ತ choudeshwari ದೇವಸ್ಥಾನದಿಂದ ತುಂಬ ನಾನು ಎಲ್ಲ ದೇವಸ್ಥಾನಕ್ಕೂ ಹೋಗಿ ಬಂದಿದ್ದೀನಿ, ಇಂಥ ದೇವಸ್ಥಾನ ಅಂತಲ್ಲ. ನನ್ನ ಆ್ಯಕ್ಚುಲಿ ಪರ್ಸ್ನಲ್ ವಿಷಯ ಅಂದರೆ ನನ್ನ ಮಗಳೂ ಅಷ್ಟೇ, ನಂದಷ್ಟೇ, ಇಬ್ಬರೇ ನಮ್ಮ single parents. ಪ್ರತಿಯೊಂದು ಹೆಲ್ತಲ್ಲಿ ಎಲ್ಲ ಥರ ತಿರುಗಾಡ್ತಾರೆ. ಅವಳದ್ರಲ್ಲಿ ನಾನು ಬರೀ ಇಲ್ಲಿ ಅಂದ್ಕೊಂಡು ಹೋಗಿದ್ದೆ, ಇವ್ರು ಕೇಳೋಕ್ಕಿಂತ ಅಂದ್ಕೊಂಡು ಹೋದ್ಮೇಲೆ ಪಕ್ಕ ಆಗಿದೆ ನನ್ನ ಮಗಳ ವಿಷಯದಲ್ಲಿ ಹೆಲ್ತು ಅದು ಆಗಿದೆ. ಅವಳು ಹುಷಾರಾಗಿ ಇವತ್ತು ಒಂದು ಕಾಲು ನಿನ್ನ ಮೇಲೆ ನಿಂತಿದ್ದಾಳೆ ಅವಳು. ಆಮೇಲೆ ನಂದು ಅಷ್ಟೇ, ಒಂಟಿಯಾಗಿ ಕೂಡ ಇವತ್ತು ಒಂದು ತುತ್ತು ಅನ್ನ ತಿಂತಾ ಇದ್ದೀನಿ ಅಂತ ಅಮ್ಮನಿಂದ. ಒಂದು ಕೆಲಸದಲ್ಲಿ ನಾವು ಎಜುಕೇಟೆಡು ಅಲ್ಲ, ಆದರೂ ಇಲ್ಲಿಂದ ಒಂದು ತುತ್ತು ಅನ್ನ ತಿಂತಾ ಇದ್ದೀನಿ ಅಂತ ಇವತ್ತು ಒಂದು ಪೋಸ್ಟಿಗೆ ಚೇಂಜ್ ಆಗಿದ್ದೀನಿ ನಾನು. ಇಲ್ಲಿ ಬಂದು ಇಪ್ಪತ್ತೆಂಟು ದಿವಸನೂ ಆಗಿಲ್ಲ ನನಗೆ. ಅಟ್ಲೀಸ್ಟ್ ಒಂದು ವೀಕಲ್ಲೇ ನನಗೆ ತೋರಿಸ್ಕೊಟ್ಟೈತೆ ಅಮ್ಮ ತಾಯಿ. ಈಗ ಕಂಟಿನ್ಯೂ ಬರ್ತೀನಿ, ನನಗೆ ಮನಸ್ಸಿಗೆ ಸಮಾಧಾನ ಯಾವತ್ತಾವತ್ತೂ ಬಂದ್ಬಿಡ್ತೀನಿ. ದುಡ್ಡು ಕಾಸಕ್ಕಿಂತ ಒಂದು ನೆಮ್ಮದಿ ಬೇಕು ಮನುಷ್ಯನಿಗೆ, ಆ ನೆಮ್ಮದಿ ತಾಯಿ ತೋರಿಸಿದಾಳೆ. ಅಲ್ಲಿ ಗೌಡಿಗೆ ಪ್ರತಿಯೊಂದು ಹೋಗಿ, ಗೌಡಿಗೆರೆ ನೈನ್ ಡೇಸ್ ಒಂಬತ್ತು ವಾರ ಹೋಗಿದ್ದೀನಿ ಕಂಟಿನ್ಯೂ. ಅಲ್ಲಿ ಅಲ್ಲೂ ಹೋಗಿದ್ದೀನಿ, ಹೊಸಕೋಟೆ ಹತ್ರ ಹೋಗಿದ್ದೀನಿ. ಆದರೆ ಹೊಸಕೋಟೆ ಹತ್ರ ದೇವರು ಹೊಸಕೋಟೆ ಹತ್ರ ಇದೆ ನೋಡಿ ಕಾಟೇರಮ್ಮ, ಅಲ್ಲಿ ಒಂಬತ್ತು ವಾರ ಕಂಟಿ ಕಮಲಿಪುರ ಅಲ್ಲಿ ಒಂಬತ್ತು ವಾರ ಹೋಗಿದ್ದು.
ಎಲ್ಲಿ ಹೊಸಕೋಟೆ? ಕಮಲಿಪುರ ಕಡೆ.
ನನ್ನ ಮಗಳಿಗೆ ಒಂದು ದೇವರಲ್ಲ ಅವಳು ತಿರುಗಾಡಿದ್ದು, ಅಲ್ಲೂ ಆಗಿಲ್ಲ ಸರ್.
ಯಾಕೆ ಅಲ್ಲೇನೂ ಆಗಿಲ್ವಾ?
ಒಂಬತ್ತು ವಾರ ಕಾಯಿ ಕಟ್ಟಿ ಬಂದಿರು, ಒಂಬತ್ತು ವಾರನೂ ಕಾಯಿ ಕಟ್ಟಿದ್ದೀನಿ.
ಒಂಬತ್ತು ವಾರ ಅಲ್ಲೂ ಕಾಯಿ ಕಟ್ಟಿದ್ದೀರ.
ಕಾಯಿ ಕಟ್ಟಿ ಬಂದು ನನ್ನ ಮಗಳಿಗೆ ಅದು ಹೊಟ್ಟೆ ಒಳಗಡೆ ಔಷಧಿ ಹಾಕಿದ್ರು ಏನೋ ಗೊತ್ತಿಲ್ಲ, ಅದು ಇಲ್ಲಿ ಬಂದ್ಮೇಲೆ ಪಕ್ಕ ಆಗಿದ್ದಾಳೆ ಅವಳು. ಹೇಳ್ಕೊಟ್ಟಂಗೆ ನಡ್ಕೊಂಡಿದ್ವಿ, ಅದೇ ಥರ ಆಗಿದೆ. ಇವತ್ತು ನಾವು ಮಾಲಲ್ಲಿ ಉಲ್ ಮಾಲಲ್ಲಿ ವರ್ಕ್ ಮಾಡ್ತಾವೆ, ಪ್ರಮೋಟ್ರಾಗಿದ್ದೆ.
ಏನು ಕೆಲಸ ಮಾಡೋದು ನೀವು?
ಇವಾಗ ಒಂದು ಪೋಸ್ಟಿಗೆ ಬಂದಿದ್ದೀನಿ. ನಾವು ಸು ನಾವು ಸುಮಾರು ಅಂದರೆ ನಾಲ್ಕೈದು ಜನ ಕೆಲಸ ಕೊಡಿಸ್ತೀನಿ ಡೈಲಿ.
ಹ್ಞೂ ಹ್ಞೂ
ಆ ಥರ ಕೆಲಸ ಕೊಡಿಸ್ತೀನಿ, ನಾಲ್ಕೈದು ಜನಕ್ಕೆ ಊಟನೂ ಕೊಡಿಸ್ತೀನಿ. ಇರೋದು single parents ನಾನು, ಬಾಡಿಗೆ ಕಟ್ಕೊಂಡು. ಅಮ್ಮನ ಪವರ್ ಮತ್ತು ತುಂಬ ಇದೆ ಸರ್.
ಎಲ್ಲಿರೋದು ನೀವು ಬೆಂಗಳೂರು.
ನಾವು ಮಹಾಲಕ್ಷ್ಮಿ ಲೇಔಟ್, ಮಹಾಲಕ್ಷ್ಮಿ ಲೇಔಟಲ್ಲಿ, ಬೆಂಗಳೂರೇ ಮಹಾಲಕ್ಷ್ಮಿ ಲೇಔಟಲ್ಲಿ ಇರೋದು.
ಮಗಳೇನು ಮಾಡ್ತಾರೆ?
ಮಗಳು ಈ ವರ್ಷ ಸೆಕೆಂಡ್ ಇಯರ್ ಸರ್, ಟೆಂತು ಆರು ಸರಿ ಎಕ್ಸಾಮಲ್ಲಿ ಫೇಲ್ ಆಗಿದ್ಲು. ಮೊನ್ನೆ ಸರಿ ಒಂದು ಸರಿ ಕಟ್ಟಿದೆ, ಮತ್ತೆ ಎರಡು ಪಾಸ್ ಆದ್ಲು. ಹೆಂಗೋ ಸದ್ದಿದೆ, ಒಂದೇ ವೀಕಲ್ಲಿ ಎರಡು ಪಾಸ್ ಆದ್ಲು. ಇನ್ನೂ ನಾಲ್ಕು ಸಬ್ಜೆಕ್ಟ್ ಇದೆ. ಅಮ್ಮ ದಾರಿ ತೋರ್ಸೇ ತೋರಿಸ್ತಾಳೆ, ನಮಗಿಲ್ಲ ಅಂದ್ರೆ ನಮ್ಮ ಮಗಳಿಗೆ ದಾರಿ ತೋರ್ಸ್ತಾಳೆ ಒಂದು ನಂಬಿಕೆ ಬಂದಿದ್ವಿ. ಕ್ಲಾಸಲ್ಲೂ ಅಷ್ಟೇ ತುಂಬ ತುಂಬ ವೀಕ್, ಆಡ್ಕೊ ಉಳಿಯಲ್ಲ ಅಂತ ಪರಿಸ್ಥಿತಿ ಆಗಿದ್ಲು ಅವಳು. ಎಲ್ಲ ಕೇಳಿದ್ರು ಉಳಿಯಲ್ಲ ಅವಳು. ಇನ್ನೊಂದು ವಾರ ಹದಿನೈದು ದಿವಸ ಅಂತ ಟೈಮ್ ಕೊಟ್ಟಿದ್ರು ಅವಳಿಗೆ. ಏನು ತಿಂದರೂ ವಾಮಿಟ್ ಮಾಡೋಳು, ಫುಲ್ಲು ಕೂದಲೆಲ್ಲ ಒಂಥರ ಮೆಂಟಲ್ ಅಪ್ಸೆಟ್ ಆಗ್ಬಿಟ್ಟಿದ್ಲು ಅವಳು. ಇವತ್ತು ಸ್ವಲ್ಪ ಆ್ಯಕ್ಟಿವ್ ಆಗಿದೆ. ಅದೇ ಮೇನ್ ನನಗೆ ಬೇಕಾದ್ರೆ ನನ್ನ ಮಗಳು. ಇವತ್ತು ನಾನು ಪರ್ಸ್ನಲ್ ಇದ್ದರೂ ಸಂಸಾರನೂ ಚೆನ್ನಾಗಿದ್ದೀನಿ, ಅಂತೂ ತನ್ನಕ್ಕೂ ದಾರಿ ತೋರ್ಸಾಳಮ್ಮ. ಇದಕ್ಕಿಂತ ಇನ್ನೇನು ಬೇಡ ಸರ್. ಎಲ್ಲೇ ಹೋದ್ರೂ ಕೇಳೋದು ಒಂದು ನೆಮ್ಮದಿ ಕೇಳ್ತೀವಿ ಭಗವಂತನ ಹತ್ರ. ಅದು ಈ ತಾಯಿ ಮೇಲೆ ನಮ್ಮ ಮನೆದವ್ರು ಕೂಡಲ್ ಸಂಗಮ, ಅಲ್ಲಿಗೆ ಹೋಗಲ್ಲ ನಾವು. ಇಲ್ಲಿ ನೆನ್ಕೊಂಡು ಇಲ್ಲಿಂದ ಕೈ ಮುಗಿತೀನಿ ಆ ಅಪ್ಪನಿಗೆ, ಒಳ್ಳೇದು ಮಾಡಿದ್ದಾನೆ ಸರ್. ಅದಕ್ಕಿಂತ ನಾಲ್ಕು ಜನಕ್ಕೆ ಒಳ್ಳೇದಾಗಲಿ. ಅದಕ್ಕೋಸ್ಕರ ನಾನು ಕೇಳಿ ಫ್ರೆಂಡ್ಸ್ ಸರೌಂಡಿಂಗ್ ಎಲ್ಲ ಕರ್ಕೊಂಬರ್ತೀನಿ, ಬನ್ನಿ. ಒಬ್ರಿಗೆ ಒಳ್ಳೇದಾಗಬೇಕು ಅಂದ್ರೆ ಒಂದು ನಂಬಿಕೆ ಇರ್ಬೇಕು ಮನುಷ್ಯನಿಗೆ. ನಂಬಿಕೆ ತಾಳ್ಮೆ ಇದ್ದರೆ ಪಕ್ಕ ತಾಯಿ ಕೈ ಬಿಡೋ ಚಾನ್ಸೇ ಇಲ್ಲ. ನಾನು ನಂಬಿದ್ದೀನಿ.
ಒಳ್ಳೇದಾಗಲಿ. ಏನು ತೊಂದರೆ ಇತ್ತು ಇವ್ರದ್ದು?
ಓಕೆ ಸರ್.
ಸರ್, ಅವರೇ ಹೇಳ್ದಂತೆ ಅವ್ರ ಮಗಳ ಆರೋಗ್ಯದಲ್ಲಿ ತುಂಬ ವ್ಯತ್ಯಾಸ ಆಗಿತ್ತು. ಪ್ರಯೋಗಗಳು ಕೂಡ ನಡೆದಿತ್ತು, ಅದು ಬೇರೆ ಥರ ಪ್ರಯೋಗಗಳು. ಎಲ್ಲೇ ಹೋದರೂ ಅದನ್ನು ಯಾರ ಕೈಲೂ ಕಂಡುಹಿಡಿಯೋಕ್ಕಾಗಿರಲಿಲ್ಲ. ಹಾಸ್ಪಿಟ್ಲಿಗೆ ಹೋದರೆ ಇಲ್ಲ ಇದಾಗಿದೆ ಅದಾಗಿದೆ ಅಂತ ಪಾಪ ಹೇಳಿದ್ದಾರೆ. ಅವ್ರು ಏನಿದ್ದಾರೆ ರಿಪೋರ್ಟಲ್ಲಿ ಬಂದರೆ ಪಾಪ ತೋರಿಸ್ತಾರೆ, ರಿಪೋರ್ಟಲ್ಲಿ ಬರದೇ ಇರೋ ಕಾಯಿಲೆ ಹೆಂಗೆ ಕಿಡ ಕಂಡುಹಿಡಿಯೋಕ್ಕೆ ಸಾಧ್ಯ ಅವರು?
ಹೌದು.
ಈ ದೇವತೆಗಳಿಂದ ಆಗೋ ಕಾರ್ಯಗಳು ಬೇರೆ, ಆಸ್ಪತ್ರೆಯಿಂದ ಆಗೋ ಕಾರ್ಯಗಳೇ ಬೇರೆ. ಆ ತೊಂದರೆ ಆದ ನಂತರ ಎಲ್ಲೋದ್ರೂ ಅವ್ರಿಗೆ ಪರಿಹಾರ ಸಿಗ್ತೇ ಇಲ್ಲಿಗೆ ಲಾಸ್ಟಿಗೆ ಹುಡ್ಕೊಂಬಂದಿದ್ದು. ಅವರೇ ತಿಳಿಸಿದಂತೆ ತುಂಬ ಕಡೆ ಹೋಗಿ ಬಂದಿದ್ದಾರೆ. ನಾವಿಲ್ಲಿ ಇನ್ನೊಂದು ದೇವಸ್ಥಾನ ಅದು ಕೀಳಾಗಿದೆ, ಇದೇ ಮೇಲಾಗಿದೆ ಅಂತ ಎಲ್ಲೂ ಹೇಳಲ್ಲ ನಾವು. ಆದರೆ ಅಲ್ಲೊಂದು ಕೆಲವು ಜಾಗಗಳಲ್ಲಿ ಅವ್ರು ಒಬ್ಬೊಬ್ರು ಕೆಲಸ ಆಗಲ್ಲ, ಕೆಲವ್ರ ಜಾಗದಲ್ಲಿ ಒಬ್ಬೊಬ್ರು ಕೆಲಸ ಆಗುತ್ತೆ. ಆ ರೀತಿಯಾಗಿ ಅಲ್ಲಿ ಇವ್ರ ಕೆಲಸ ಆಗಿಲ್ಲ. ಇಲ್ಲಿಗ ಆ ಮಗು ಕರ್ಕೊಂಬಂದ ನಂತರ ನಾವು ಆ ಮಗುನ ಮುಖ ನೋಡಿ, ಆಮೇಲೆ ಪ್ರಶ್ನಾಶಾಸ್ತ್ರ ನೋಡಿ, ತಾಯಿ ಹತ್ರ ಪ್ರಶ್ನೆ ಇಟ್ಟ ನಂತರ ತಾಯಿ ಈ ರೀತಿ ಪರಿಹಾರ ಮಾಡಪ್ಪ ಅಂತ ತಿಳಿಸಿದ್ಲು, ಅಂತೆ ಪರಿಹಾರ ಮಾಡಿದ್ವಿ. ಇವತ್ತು ಆರೋಗ್ಯವಾಗಿದೆ ಮಗು, ಓಡಾಡ್ಕೊಂಡಿದೆ, ಚೆನ್ನಾಗಿದೆ. ಆರೋಗ್ಯ ತೊಂದರೆಯಿಂದನೇ ಕೂಡ ಎಕ್ಸಾಮು ಬರ್ದೇನೆ ಫೇಲಾಗಿ ಎಲ್ಲ ಕೂತಿತ್ತು. ಈಗ ಮತ್ತೆ ಎಕ್ಸಾಮ್ ಕಟ್ಟಿದೆ, ಆರೋಗ್ಯವಾಗಿದೆ, ಎಲ್ಲ ಇದೆ, ಈಗ ಎಕ್ಸಾಮ್ ಕಟ್ಟಿದೆ, ಮತ್ತೆ ಬರೆಯುತ್ತೆ.
ಹ್ಞೂ.
ತೊಂದರೆ ಏನು ತೊಂದರೆ ಅಂತ ಹೇಳ್ಕೊಂಡ ತಾಯಿ ಹತ್ರ ಬರ್ತಾರೋ ಆ ತಾಯಿ ಆ ಸಮಸ್ಯೆನ ಬಗೆಹರಿಸ್ಕೊಡ್ತಾಳೆ.
ಯಾವ ಥರ ಪ್ರಯೋಗ ಆಗಿದ್ದು ಇವ್ರದ್ದು?
ಸರ್ ನಮ್ಮದು ಕೇಳಿದ್ದಕ್ಕೆ ನಾವು ಇಲ್ಲ ಸ್ವಲ್ಪ ಬೇರೆ ನಮ್ಮ ರಿಲೇಷನಲ್ಲೇ ಸತ್ಯ ನಮ್ಮ ತಮ್ಮ ತೀರ್ಕೊಂಡಿದ್ದ, ಸತ್ತಿದ್ದ ನಮ್ಮ ತಮ್ಮ, ಟ್ವೆಂಟಿ ಒನ್ ಏಜ್ ಒಂದು.
ಮಗುಗೆ
ಎಲ್ಲ ಕಡೆ ಕೇಳಿದ್ರೆ ಅವಳು ಮೈಯಲ್ಲಿ ದೇವ್ರು ಇದಾಗಿದೆ, ತುಂಬ ಆತ್ಮ ಇದೆ, ಅವ್ನು ತೊಗೊಳ್ಳೋವರೆಗೂ ಬಿಡಲ್ಲ, ತೊಗೊಳ್ ಸುಮಾರು ಕೇಳಿದ್ದೀನಿ ಸರ್, ತೊಗೊಳ್ಳೋವರೆಗೂ ಬಿಡಲ್ಲ ಬಿಡಲ್ಲ ಅಂತಲೇ ಹೇಳಿದರು. ಬೇರೆ ಕಡೆಗೆ ಇಲ್ಲ ಅಂದೇನೇನೋ ಕುಯ್ಬೇಕು, ಬಲಿ ಕೊಡು ಎಲ್ಲ ಹೇಳಿದ್ರು. ನಾನು ಸಿಂಗಲ್, ನನಗೆ ಅಷ್ಟೆಲ್ಲ ಆಗಲ್ಲ. ಇಲ್ಲಿನೂ ಅಷ್ಟೇ, ನಾನು ದುಡ್ಡಿಗೋಸ್ಕರ ಅಂತಲ್ಲ, ನನ್ನ ನಂಬಿಕೆ. ಪಾಪ ಇಷ್ಟು ಕೇಳಿದ್ರು ನನ್ನ ಮಗಳು ಉಳಿಯಲ್ಲ ಅಂದವಳು ಇವತ್ತು ನೆಮ್ಮದಿಯಾಗಿದ್ದಾಳೆ. ಮೈಯಲ್ಲಿ ಫುಲ್ಲು ಏನು ತಿನ್ನೋಕ್ಕೂ ಆಗ್ತಾಯಿಲ್ಲ, ಮಲ್ಕೊಂಡು ಅವಳು ಎದ್ದೇಳ್ತಿರ್ಲಿಲ್ಲ ಅವಳು.
ಹ್ಞೂ
ಎಲ್ಲರೂ ಆಡ್ಕೊಳ್ಳೋರು, ಏನು ನೀವು ಉಳಿತಾಳ ಇಲ್ವಾ ನಿನ್ನ ಮಗಳು, ಏನೋ ಮಾಡಿಸಿದ್ದಾರೆ ಅಂತ.
ಹ್ಞೂ
ಎಲ್ಲ ಕಡೆ ಕೇಳಿದ ಕೌಡಿ ಎಲ್ಲ ಪ್ರತಿಯೊಂದು ನಮ್ಮ ಮನೆ ಹತ್ರ ಕೇಳಿದೆ, ಇಲ್ಲ ಅವಳಿಗೆ ಆತ್ಮ ಮೈಯಲ್ಲಿದೆ ಅಂತ ಹೇಳಿದ್ದು.
ಹ್ಞೂ
ವಯಸ್ಸು ಹುಡುಗ ಸತ್ತಿರೋದು, ಅವನ ಆತ್ಮ ಬಂದೇ ಮಾಡಿಬಿಟ್ರೆ ಅವಳು ತೋಳೋವರೆಗೂ ಬಿಡಲ್ಲ ಅವನು, ಅವ್ನು ತೊಗೊಂಡೇ ತೊಗೊಂತಾನೆ ಅಂದ್ರೆ.
ಓಕೆ. ಹ್ಞೂ
ಇವತ್ತಿಗೂ ನಾವು ಧೈರ್ಯವಾಗಿ ರಾತ್ರಿ ಹನ್ನೆರಡು ಗಂಟೆ ಒಬ್ಬಳೇ ಓಡಾಡ್ತಾ ಇದ್ದೀನಿ ನಮ್ಮ ತಮ್ಮ ನಮ್ಮಮ್ಮನ ಮನೆಗೆ.
ಹ್ಞೂ
ಅಲ್ಲಿ ಆತ್ಮ ಐತೆ ಹೋಗ್ಬೇಡಿ ಅಂದರು. ಅಣ್ಣ ಯಾವತ್ತೂ ಆ ಥರ ಹೇಳಿಲ್ಲ, ಎಲ್ಲೂ ದೇವ್ರ ಮೇಲೆ ನಾವೇನು ಕೆಟ್ಟದಾಗಿ ಒರೆಸ್ತಾ ಇಲ್ಲ. ಆದರೆ ಒಂದು ನಂಬಿಕೆ, ನನ್ನ ಮಗಳನ್ನ ಇವತ್ತು ನಾವು ಬಲಕ್ಸಂದ್ರೆ ಇಲ್ಲಿಂದನೇ ನಾನು ಅರ್ಧ ನೋಡ್ಕೊತಾ ಇದ್ದೀನಿ, ನೆಮ್ಮದಿಯಾಗಿ ನೋಡ್ತಾ ಇದ್ದೀನಿ.
ಸೂಪರ್, ಒಳ್ಳೇದಾಗಾಯ್ತು.
ಒಳ್ಳೇದಾಗಿದೆ ಸರ್.
ನಾವು ಹಿಂದೆ ತಿಳಿಸಿದಂತೆ ಆವಾಗಲೇ ಇಂದ ಮಾತಾಡ್ದಂತೆ ಅವ್ರ ತಾಯಿ ಏನು ಲಲಿತಮ್ಮವ್ರು ಹೇಳಿದ್ರು, ಆ ಮಗು ಇದೇ ಮಗು. ಇವತ್ತು ಆ ಮಗು ಮಾತಾಡುತ್ತೆ, ಆರೋಗ್ಯವಾಗಿದೆ. ಎಷ್ಟು ಕಡೆ ಸುತ್ತಾಡಿ ಬಂದಿತ್ತು, ಎಷ್ಟು ಕಡೆ ಓಡಾಡಿದ್ರು, ಎಲ್ಲಿ ಏನಾಗಿತ್ತು ಅಂತ ಅವ್ರ ಬಾಯಿಂದನೇ ಕೇಳಿ.
ಹ್ಞೂ ಹೇಗಿತ್ತಮ್ಮ ಮೊದಲು ಆರೋಗ್ಯ?
ಅಂದರೆ ಹುಷಾರಿರಲಿಲ್ಲ.
ಹ್ಞೂ ಹ್ಞೂ ಅಷ್ಟೇ ಅಷ್ಟೇ ಗೊತ್ತು, ಹುಷಾರಿಲ್ಲ ಅನ್ನೋದು ಗೊತ್ತು,
ಯಾಕೆಂದರೆ ಅವ್ರಿಗೆ ಅದ್ರ ಬಗ್ಗೆ ಅರಿವಿಲ್ಲ.
ಅರಿವಿಲ್ಲ. ಸೊ ಈಗ ಆರೋಗ್ಯ ಆರೋಗ್ಯವಾಗಿ ಏನು ತೊಂದರೆ ಇಲ್ಲಲ್ಲ?
ಹಾಂ,
ಎಲ್ಲ ಊಟ ಎಲ್ಲ ಆರಾಮ್ಸೆ ಮಾಡ್ತೀಯ?
ಹ್ಞೂ, ಸೆಕೆಂಡ್ ಪಿ ಯು.
ಏನು ಓದ್ತಾ ಇರೋದು ಈಗ? ಹ್ಞೂ ಚೆನ್ನಾಗಿ ಓದ್ತಾ ಇದೆಯಾ? ಓಕೆ, ಸೊ ಒಳ್ಳೇದಾಗಲಿ, ನಮಸ್ಕಾರ.
Thank you sir, ನಮಸ್ತೆ.